ಮಕ್ಕಳ, ಇವತ್ತಿನ ವಿಷಯ ಏನು?
ಅನ್ನ.
ಬೆಳೆದ ನಾವಿವತ್ತು ಚರ್ಚೆ ಮಾಡ್ಬೇಕಾದ ವಿಷಯ ಬೆಳೆದಿರೋದಂಥ ಬೆಳೆಗಳು ಏನು ಮಾಡ್ತೀವಿ ಮತ್ತು ಎಲ್ಲಿಗೆ ಒಯ್ತಾರ ಅಂತ ಅದಂತ ಹೇಳಿದ್ನಿಲ್ಲ. ಈಗ ನಾವು ಬೆಳೆದಿರ್ತೀವಲ್ಲ ಬೆಳೆಗಳು ಯಾವ್ಯಾವು?
ಅಕ್ಕಿ, ಜೋಳ, ತೊಗರಿ, ಅಲಸಂದಿ, ಅಲಸಂದಿ, ಗೋಧಿ.
ಅಂಜ, ಇವೆಲ್ಲ ಬೆಳಿತೀರ ಬೆಳಲ್ಲ ನೀವು? ಹಾಂ, ಇವೆಲ್ಲ ಏನು ಮಾಡ್ತಾರ?
ಉಣಾಕ್ರಿ.
ಹಾಂ, ಈಗ ನಮ್ಮ ಸಾಲಾಗ ಈಗ ಅಡಿಗೆ ಮಾಡಕತ್ತಾಳಿಲ್ಲ, ಗೋಧಿಲಿಂದ ರವೆ ಒಡಿಸಿ ಬಂದಾರ.
ಊನ್ರಿ. ಊನ್ರಿ.
ಆ, ಅದು ಏನು ಮಾಡಕತ್ತಾಳ ಹೇಳು?
ಅಡಿಗೆ.
ಅದೇ ಅದು ಏನದು?
ಉಪ್ಪಿಟ್ಟು.
ಹಾಂ, ಉಪ್ಪಿಟ್ಟು ಮಾಡಕತ್ತಾಳಿಲ್ಲ.
ಊನ್ರಿ.
ಹಾಂ, ಈಗ ಮನ್ಯಾಗೂ ನಾವು ಸಜ್ಜಿಲಿಂದ ರೊಟ್ಟಿ ಮಾಡ್ತೀವಿಲ್ಲ, ಈ ಥರ ಊಟಕ್ಕೆ ಬಳಸ್ಕೊಂಡು ಉಳಿದದ್ದು ಎಲ್ಲಿಗೆ ಒಯ್ತಾರ?
ಊನ್ರಿ.
ಮಾರೋದು ನೋಡಿರೇನಾ
ಊನ್ರಿ.
ಪರ್ಷ?
ಲಾರಿ ಬರ್ತಾವ.
ಮಾರೋದಕ್ಕ ಇಲ್ಲೇ ಊರಾಗ ಬರ್ತಾವಲ್ಲ ಲಾರಿ ನೋಡಿರಲ್ಲ.
ಊನ್ರಿ.
ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ದದ್ದು ಸಜ್ಜಿ ಇರಲಿ, ಗೋಧಿ ಇರಲಿ, ಅಕ್ಕಿ ಇರಲಿ, ಮತ್ತು ಕವಳಿ ಇರಲಿ, ಅವೆಲ್ಲ ಮಾರ್ತಾರ.
ಊನ್ರಿ.
ನಿಮ್ಮ ಮನೆಗೆ ಮಾರೋದು ನೋಡಿರಿ?
ಊನ್ರಿ.
ನಿಮ್ಮ ಮನೆಗೆ ಏನು ಮಾರಕ್ಕೆ ಹೋಯ್ತಾರ?
ಚಜ್ಜಿ.
ಸಜ್ಜಿ,
ನಮ್ಮನ್ಯಾಗ ಅಕ್ಕಿ ಒಯ್ದಾರ್ರಿ.
ಅಕ್ಕಿ.
ನಮ್ಮನ್ಯಾಗ ಅಕ್ಕಿ ಒಯ್ದಾರ.
ಹಾಂ,
ನಮ್ಮನ್ಯಾಗ ಚಜ್ಜಿ ಅದ.
ಸಜ್ಜಿ ಮಾರಕ್ಕೆ ಹೋಯ್ದಾರ,
ಇವ್ರ ಮನ್ಯಾಗ ಅಕ್ಕಿ ಒಯ್ಯಾರ.
ಅಕ್ಕಿ. ಕವಳಿ ಯಾರು ಮಾರ್ಯಾರ? ಕವಳಿ ಮಾರಕ್ಕೆ ಹೋಗ್ಯಾರಿಲ್ಲ. ಉಳ್ದು ನಮಗೆ ಎಷ್ಟು ಮತ್ತು ನಾವು ಏನು ಮಾಡ್ತೀವಿ ಮತ್ತು ಅದು ಎಲ್ಲಿಗೆ ಒಯ್ತಾರ ಅನ್ನೋದು.
ಟಿಪ್ಪರ್ ಬರ್ತಾವ.
ಹಾಂ, ಟಿಪ್ಪರ್ ಬರ್ತಾ ಹೌದಿಲ್ಲ?
ಅಲ್ಲ, ಲಾರಿ ಹಾಕೊಂಡ್ ಬರ್ತದ.
ಹಾಂ, ಆ ಲಾರಿ ಎಲ್ಲಿ ನಿಂದ್ರಿಸ್ತಾರ? ಇಲ್ಲೇ ನಿಂದ್ರಿಸ್ತಾರಿಲ್ಲ.
ಹ್ಞೂನ್ರಿ.
ಅದು ಕಾಟ ಮಾಡ್ತಾರಲ್ಲ, ಏನು ತಗೊ ಮಾಡ್ತಾರ ಕಾಟ?
ಗೊತ್ತಾ?
ಕಾಟ ಮಾಡ್ತಾರೇನ ಹಂಗೆ ಹಾಕ್ಬಿಡ್ತಾರ? ದೊಡ್ಡ ಹ್ಞೂ
ನಮ್ಮನೆ ಚಜ್ಜಿ ಅವ.
ಹಾಂ, ನಿಮ್ಮ ಮನೆಗೆ ಸಜ್ಜಿ ಅವಲ್ಲ, ಸಜ್ಜಿ ಏನು ಮಾಡ್ತೀರವ? ಹಾಂ, ಸಜ್ಜಿ ಊಟ ಮಾಡಿ ಉಳ್ದವು ಮಾರ್ತೀರಿ? ಮಾರ್ತೀರಲ್ಲ? ಮಾರೋದ್ರಿಂದ ಏನು ಬರ್ತದ? ಮಾರೋದ್ರಿಂದ ಏನು ಬರ್ತದ?
ರೊಕ್ಕ.
ಮಾರಿದ್ರೆ ರೊಕ್ಕ ಬರ್ತದ. ಆದ್ರೆ ನಾವು ಮನ್ಯಾಗ ಊಟಕ್ಕೆ ಬಳಸ್ಬೇಕಾದ್ರೆ ಹೆಂಗ್ ಬಳಸ್ಬೇಕು? ಯಾ ಅಡ್ಗಿ ಕಾಳು ಪಲ್ಯ ಮಾಡೋಕ್ಕಾಯ್ತು, ಬ್ಯಾಳಿ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು?
ಅಡುಗೆ ಮಾಡುತ್ತ.
ಅವು
ಹುಣ್ಚಿಕಾಯಿ.
ತೊಗರಿ ನೆನೆ ಹಾಕ್ತಾರಿಲ್ಲ? ತೊಗರಿ ನೆನೆ ಹಾಕಿದ್ರೆ ಬ್ಯಾಳೆ ಆಗ್ತಾವ? ಹಂಗೆ ಆಗ್ತಾವ?
ಅಲ್ಲ, ಇಲ್ಲ, ಆಗಲ್ರಿ.
ಹಂಗೆ ಆಗ್ತಾವ? ನೆನೆ ಹಾಕ್ಬೇಕು, ಒಂದ್ ರಾತ್ರಿ ನೆನೆ ಇಡ್ತಾರ ಅವಕ್ರನ್ನ.
ಹಿಡ್ದು ಮುಂಜಾನೆ ತೆಗಿತೇವ್ರಿ.
ಹಾ, ತಗೋದು ಎರಡು ಮೂರು ದಿನ ಒಣಗಿಸಿ ಆಮೇಲೆ ಉರಿತಾರ, ಉರಿದು ಬ್ಯಾಳಿ ಒಡಿಸ್ಕೊಂಡ್ ಬರ್ತಾರಿಲ್ಲ, ಅವಾಗ ಏನಾಗ್ತದ?
ಉರ್ದಿಗೆಸಿಂದ. ಹ್ಞೂನ್ರಿ. ಬ್ಯಾಳೆ ಸಾರ್ ಆತದ್ರಿ.
ಹ್ಮ್, ಬ್ಯಾಳಿ ರೆಡಿ ಆಗ್ತಾವಿಲ್ಲ.
ಹ್ಞೂನ್ರಿ.
ಇವೆಲ್ಲ ನಮ್ಮ ಮನೆಗೊಳಗ ಅದಾವ.
ಹ್ಞೂನ್ರಿ.
ನಮಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳಿದು ಮಾರ್ತೀವ್ಯಾ?
ಹ್ಞೂನ್ರಿ.
ಹ್ಮ್ ಹಾಯ್, ಹಲೋ, ನಮಸ್ಕಾರ. ಮುದ್ದು ಕಣ್ಮಣಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ವಿಡಿಯೋನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹ್ಞೂ ಹೇಳ್ರಿ, ಮತ್ತೇನು ಮಾಡ್ತಾರೆ ಹೇಳ್ರಿ?
ಸ್ವಚ್ಛವಾಗಿ ಇಟ್ಟು.
ಹ್ಞೂ, ಅವು ಚಂದಾಗಿ ನೀಟಾಗಿ ಒಣಸಿ ಸ್ವಚ್ಛ ಇಟ್ಟಿರ್ಬೇಕು. ಮತ್ತು ಧಾನ್ಯಗಳು ಒಣಸ್ತಾರನ ಹಂಗೆ ಇಡ್ತಾರ? ಹಾಂ, ಮತ್ತು ಒಣಸಿಡ್ಲಿಲ್ಲ ಅಂದ್ರೆ ಹುಳ ಆಗ್ತಾವ, ಹೌದಿಲ್ಲ? ಅವು ನಾವು ಬೆಳೆದಂಥ ಬೆಳೆ ಏನು ಮಾಡ್ತಾರ, ಮತ್ತು ಅವು ಎಲ್ಲಿಗೆ ಒಯ್ತಾರ, ಮತ್ತು ಯಾಕಂತ ಗೊತ್ತಾಯ್ತಾ? ಗೊತ್ತಾಯ್ತಾ ಗೊತ್ತಾಗಿಲ್ಲ ಹೇಳ್ರಿ. ಕುಂತ ಹೇಳ, ಕುಂದ್ರ ಅಲ್ಲೇ ಕುಂದ್ರು. ಈಗ ಸಜ್ಜಿ ಜೋಳ ಎರಡು ಅದಾವ ಇಲ್ಲಿ ಮನ್ಯಾಗ. ಅವಕುರ್ನ ಏನು ಮಾಡ್ತೀರಿ? ನಾನು ಅವನಿಗೆ ಕೇಳೇನಿಲ್ಲ. ಹಾಂ, ಊಟಕ್ಕೆ ಬಳಸ್ತಾರ. ಮತ್ತು ಹೆಚ್ಚಿಗಿದ್ದು ಅಂದ್ರೆ ಎಲ್ಲಿಗೆ ಒಯ್ತಾರ? ಹಾಂ, ಮಾರಕ್ಕೆ ಯಾಕೆ ಒಯ್ತಾರ? ಹೆಚ್ಚಿಗೆ ಅದ, ಮಾರಿದ್ರೆ ಏನು ಬರ್ತಾವ? ಹಾಂ, ಚಪ್ಪಲಿ ತಡ್ರಿ ಅವನಿಗೊಂದು. ಅಂಜನೆ, ನಿಮ್ಮ ಮನೆಗೆ ಏನು ಹೆಚ್ಚಿಗೆ ಅದ? ಎಲ್ಲಿ ಅಕ್ಕಿ ಹೆಚ್ಚಿಗೆ, ಕವಳೆ ಹೆಚ್ಚಿಗೆ ಅದ, ಎಲ್ಲಿಗೆ ಒಯ್ತಾರ? ಮಾರಕ್ಕೆ. ಮಾರೋದ್ರಿಂದ ಏನು ಬರ್ತದ? ರೊಕ್ಕ. ರೊಕ್ಕ ಗೊತ್ತಾ ನಿಮ್ಗೆ? ಗೊತ್ತದಿಲ್ಲ? ರೊಕ್ಕ ಬರ್ತದ ಗೊತ್ತದಿಲ್ಲ? ಪರಶುರಾಮ, ನೀ ಹೇಳಪ್ಪ, ನಿಮ್ಮ ಮನೆಗೆ ಏನೇನ ಹೆಚ್ಚಿಗೆ ಅದಾವ, ಎಲ್ಲಿಗೆ ಒಯ್ತಾರ? ಸಾರಿಗೆ ಏನು ಬಳಸ್ತಾರ ಹೇಳು? ಸಾರು ಮಾಡ್ಬೇಕಾದ್ರೆ ಏನು ಹಾಕ್ತಾರ? ಟಮಾಟಿ ಮೆಣಸಿನ್ಕಾಯಿ ಹಾಕ್ತಾರ. ಟಮಾಟಿ ಸಾರು ಹೇಳಕತ್ತೇನಾ? ಈಗ ಸಜ್ಜಿ ಅದಾವ ನಿಮ್ಮ ಮನ್ಯಾಗ? ಅಕ್ಕಿ ಹೆಚ್ಚಿಗೆ ಅದಾವ ನಿಮ್ಗೆ ಅಷ್ಟೇ ಅದಾವ? ಹಾಂ, ನಿಮ್ಗೆ ಅಷ್ಟೇ ಅವದಿಲ್ಲ. ಹಾಂ, ಶ್ರೀರಾಮ, ನೀ ಹೇಳವ, ನಿಮ್ಮ ಮನ್ಯಾಗ ಜಾಸ್ತಿ ಅದಾವ ಕಡಿಮೆ ಅದಾವ? ಜಾಸ್ತಿ. ಜಾಸ್ತಿ ಇದ್ದು ಏನು ಮಾಡ್ತೀರಿ? ಉಣಾಕ ಇಟ್ಕೊಂಡು ಉಳ್ದು ಏನು ಮಾಡ್ತೀರಿ? ಮಾರಕ್ಕೆ ಹೋಯ್ತಾರ ನೋಡಿಲ್ಲ ನೀನು? ಮಾರಕ್ಕೆ ಹೋಗಿದ್ದು ನೋಡಿದ್ದಿ? ಗಾಡ್ಯಾಗ ಆಟೋದಾಗ ಹಾಕೊಂಡು ಹೋಗ್ತಾರಲ್ಲ, ನೋಡಿದಿಲ್ಲ? ಮತ್ತು ನಿನಗೆ ಏನಕ್ಕೆ ಬರ್ಲಿಲ್ಲಲ್ಲ? ಹಾಂ, ಜಗ ನೀ ಹೇಳಪ್ಪ, ನಿಮ್ಮ ಮನೆಗೆ ಏನು ಒಯ್ದಾರ ಮಾರ್ಲಕ್ಕ?
ಕಾಟ ಮಾಡ್ತಾರೆ.
ಕಾಟ ಮಾಡಕ್ಕೆ ಏನು ಒಯ್ದಾರ?
ಅದರ
ಏನು ಕಾಟ ಮಾಡ್ತಾರೆ ಹೇಳ್ಬೇಕು ನೀಟಾಗಿ ಕೊಡಪ್ಪ.
ಚೀಲದಾಗ ಹಾಕುತ್ತೆ.
ಚೀಲದಾಗ ಏನಿರ್ತಾವ?
ಅಕ್ಕಿ.
ಅಕ್ಕಿ ಕಾಟ ಮಾಡ್ತಾರ, ಕವಳಿ ಮಾಡ್ತಾರ? ಹೇಳಪ್ಪ ಜಾಗು, ನೀ ಜಾಣ ಮರಿಲ್ಲ? ಹಾಂ, ಮತ್ತೆ ಹೇಳು ಮತ್ತೆ, ನಿಮ್ಮ ಹೊಲ್ದಾಗ ಕವಳಿ ಜಾಸ್ತಿ ಬೆಳಿತಿದ್ದಿಲ್ಲ? ಮತ್ತೆ ಅವು ಉಳಿದು ಒಯ್ತೀರ, ಮನೆಗೆ ಇಡ್ತೀರಲ್ಲ ಸ? ಮನೆಗೆ ಇಟ್ಕೊಂಡು ಉಳಿದು ಮಾರಕ್ಕೆ ಒಯ್ತೀರಲ್ಲ? ಎಲ್ಲಿ ಮಾರಿ ಬರ್ತಾನೆ ನಿಮ್ಮಪ್ಪ?
ಬರ್ತಾನೆ.
ಎಲ್ಲಿ? ಯಾವ್ರಿ ಕೆಂಬೈಗ ಇಲ್ಲ ಕಿರ್ದಳಾಗ?